ಹಾಯ್ ಎವ್ರಿವನ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನಮ್ಮಲ್ಲಿ ಬಾಲಾಜಿ ಪೂಜೆ ಮತ್ತು ಹನುಮ ಜಯಂತಿ ಯಾವ ರೀತಿ ಮಾಡೋರು ಅನ್ನೋದು ಹೇಳ್ತೀನಿ ನೋಡ್ರಿ ನಿಮ್ಗೆ. ಇದು ಅನ್ನಕ್ಕಿಟ್ಟಾರ ನೋಡ್ರಿ ಮಮ್ಮಿ, ಉಪ್ಪು ಹಾಕ್ಲಾರ್ದೆ ಅನ್ನ ಮಾಡ್ಕೊಂಡಾರ ನೋಡ್ರಿ. ಇದು ಬಾಲಾಜಿ ಪೂಜೆಗೆ ಬೇಕು ನೋಡ್ರಿ. ಆಮೇಲೆ ಇದು ಚೌಳಿಕಾಯಿ, ಬದ್ನಿಕಾಯಿ ಮತ್ತು ಕುಂಬಳಕಾಯಿ ಕುದಿಸ್ಕೊಂಡಾರ ನೋಡ್ರಿ. ಅದ್ರೊಳಗೆ ಸ್ವಲ್ಪ ತೊಗರಿಬೇಳೆ ಹಾಕ್ಯಾರ ನೋಡ್ರಿ, ಕುದಿಸ್ಕೊಂಡ ಇಟ್ಕೊಂಡಾರ ನೋಡ್ರಿ ಇದು. ಆಮೇಲೆ ಇದು ಗೋಧಿ ಹಿಟ್ಟು ತೊಗೊಂಡಾರ ನೋಡ್ರಿ. ಒಂದು ಸೊಲ್ಗಿ ತೊಗೊಂಡು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ತೊಗೊಳೋದಂತ್ರಿ, ಒಂದು ಸೊಲ್ಗಿಕ್ಕಿಂತ ಜಾಸ್ತಿ ಇರ್ಬೇಕ್ರಿ. ಅದನ್ನು ನಾದ್ಕೊಳಕತ್ತಾರ ನೋಡ್ರಿ ಪಪ್ಪ. ಹಿಟ್ಟು ನಾದ್ಕೊಂಡಾರ ನೋಡ್ರಿ. ಆಮೇಲೆ ಇದು ನೋಡ್ರಿ, ಕೈಯಿಂದನೇ ತಟ್ಟಬೇಕು ನೋಡ್ರಿ, ಚಪಾತಿ ಥರ ದಪ್ಪ ದಪ್ಪ ಮಾಡ್ಕೋಬೇಕು ನೋಡ್ರಿ. ಪಪ್ಪ ಮಾಡತ್ತಾರ ನೋಡ್ರಿ, ಕೈಯಿಂದನೇ ಮಾಡ್ಬೇಕು ನೋಡ್ರಿ ಇದು. ಆಮೇಲೆ ಮಾಡಿಕೊಂಡು ಆಮೇಲೆ ಬೇಯಿಸ್ಕೊಳ್ಳೋದು ನೋಡ್ರಿ. ಬೇಯಿಸ್ಕೊಂಡಾದ್ಮೇಲೆ ಎರಡು ಚಪಾತಿದು ಕೂಡಿ ಒಂದು ಉಂಡೆಗಳನ್ನು ಮಾಡ್ಕೊಳ್ಳೋದು ನೋಡ್ರಿ. ಈ ಥರ 10 ಚಪಾತಿ ಮಾಡಿ 5 ಉಂಡೆಗಳನ್ನು ಮಾಡ್ಕೊಳ್ಳೋದು ನೋಡ್ರಿ. ನಮ್ಮ ಮಮ್ಮಿ ಬೇಯಿಸ್ಕೊಡತ್ತಿದ್ರೆ ನಮ್ಮ ಚಿಂಟು ಮಿಕ್ಸರ್ ಒಳಗೆ ತೆಗ್ಯಾಕತ್ತಿದ್ದ ನೋಡ್ರಿ, ಈಜಿ ಆಗ್ತೈತಿ ಅಂತೇಳಿ. ಆ್ಯಕ್ಚುಲಿ ಅದನ್ನು ಕೈಯಿಂದನೇ ಮಾಡ್ಬೇಕ್ರಿ, ಬಟ್ ಇವಾಗ ಚಿಂಟು ಮಿಕ್ಸರ್ ಒಳಗೆ ತೆಗೆದು ಕೊಡೋಣ. ಮಮ್ಮಿ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ ಇದು ನೋಡ್ರಿ ಸಣ್ಣಾಗಿ ರುಬ್ಬಿ ಕೊಟ್ಟಾನ್ರಿ ಚಿಂಟು. ಅದಕ್ಕೆ ಮಮ್ಮಿ ಬೆಲ್ಲ ಮಿಕ್ಸ್ ಮಾಡತ್ತಾರ ನೋಡ್ರಿ. ಚೆನ್ನಾಗಿ ಬೆಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಒಂದು ಉಂಡೆ ಥರ ಕಟ್ಟೋದು ನೋಡ್ರಿ. ಮಮ್ಮಿ ಉಂಡೆ ಕಟ್ಟಿದ್ರು ನೋಡ್ರಿ, ಇದ್ರದ್ದು ಮಾದ್ಲಿ ಥರ ಮಾಡ್ಕೊಳ್ಳೋದು ನೋಡ್ರಿ ಇದನ್ನು. ಇವಾಗ ನೋಡ್ರಿ ಮಮ್ಮಿ ಇಲ್ಲಿ 5 ಉಂಡೆಗಳನ್ನು ಮಾಡ್ಕೊಂಡಾರ ನೋಡ್ರಿ. 2 ಚಪಾತಿ ಕೂಡಿ ಒಂದು ಉಂಡೆ ಮಾಡ್ಕೊಳ್ಳೋದಂತ್ರಿ, ಹಂಗೆ ರೂಲ್ಸ್ ಐತಂತ್ರಿ ಅದ. ಆಮೇಲೆ ಇದು ಲಾಸ್ಟ್ ಒಂದು ದಪ್ಪಾಗಿ ಚಪಾತಿ ಮಾಡ್ಕೊಳ್ಳೋದು ನೋಡ್ರಿ. ಚಪಾತಿ ಮಾಡ್ಕೊಂಡು ಅದಕ್ಕೆ ಅದನ್ನು ಬೇಯಿಸ್ಕೊಳ್ಳೋದು ನೋಡ್ರಿ. ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ರೌಂಡಾಗೆ ತುಪ್ಪ ಹಾಕ್ಕೊಳ್ಳೋದು ನೋಡ್ರಿ. ಇದು ಪೂಜೆಗೆ ಬೇಕು ನೋಡ್ರಿ. ಇವಾಗ ಇದು ಬೇಯಿಸ್ಕೊಂಡಿದ್ದೈತ್ರಿ, ಅದಕ್ಕೆ ರೌಂಡಾಗೆ ತುಪ್ಪ ಹಾಕತ್ತಾರ ನೋಡ್ರಿ ಪಪ್ಪ. ತುಪ್ಪ ಹಾಕೊಂಡ ಬೇಯಿಸ್ಕೊಳ್ಳೋದು ನೋಡ್ರಿ ಅದನ್ನು. ತುಪ್ಪ ಹಾಕಿ ಬೇಯಿಸೋದಾದ್ಮೇಲೆ ಕೈಯಿಂದ ಈ ರೀತಿ ಮಾಡ್ತಾರೆ ನೋಡ್ರಿ. ಇದು ಯಾಕೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಫುಲ್ಲ ರೌಂಡಾಗೆ ಮಾಡಿದ್ರು ನೋಡ್ರಿ ಪಪ್ಪ ಇದನ್ನು. ಆಮೇಲೆ ಪಪ್ಪ ಪೂಜೆಗೆ ರೆಡಿ ಮಾಡಿದ್ರು ನೋಡ್ರಿ. ಬಾಳೆ ಎಲೆ ಮೇಲೆ ಏನು ಇಡತ್ತಾರಲ್ರಿ ಪೂಜೆದು ಅನ್ನ ಮತ್ತು ಅದು ಕಾಯಿಪಲ್ಯ ಮಿಕ್ಸ್ ಇದ್ದಿದ್ದು, ಅದು ಬಾಲಾಜಿದ್ ನೋಡ್ರಿ. ಆಮೇಲೆ ಅದೇನು ಸಣ್ಣಗೆ ಇದು ಮಾಡ್ಕೊಂಡಾರಲ್ರಿ, ಅದು ಬಾಲಾಜಿದೆ ನೋಡ್ರಿ. ಆಮೇಲೆ ಇದು ಇವಾಗ ಚಪಾತಿ ಮಾಡ್ಕೊಂಡಿದ್ವಲ್ರಿ, ಮತ್ತು ಮಾದ್ಲಿ ಮಾಡ್ಕೊಂಡಿದ್ದ ಹನುಮ ಜಯಂತಿದ್ ನೋಡ್ರಿ ಅದ ಪ್ರಸಾದ. ಇವಾಗ ಪೂಜೆ ರೆಡಿ ಮಾಡತ್ತಾರ ನೋಡ್ರಿ. ತೊಗರಿ ಕಟ್ಗೆ ಮತ್ತು ಕರ್ಪೂರ ಹಾಕಿ ಸ್ವಲ್ಪ ಇದು ಮಾಡ್ತಾರಲ್ರಿ, ಪೂಜೆಗೆ ರೆಡಿ ಮಾಡತ್ತಾರ ನೋಡ್ರಿ.
ಇವಾಗ ನೋಡ್ರಿ, ಬಾಲಾಜಿದು ಪ್ರಸಾದ ಮತ್ತು ಆ ಕಡೆ ಮಾದ್ಲಿ ಅದು ಇಟ್ಟಿವಲ್ರಿ, ಅದನ್ನು ತಗೊಂಡ ಅದು ಏನು ಇದು ಹಚ್ಚಾರಲ್ರಿ, ತೊಗರಿ ಕಟ್ಗೆ, ಅದ್ರೊಳಗೆ ತುಪ್ಪ ಹಾಕಿ ಮತ್ತು ಅದು ಪ್ರಸಾದ ಹಾಕಿ ಪೂಜೆ ಮಾಡ್ತಾರೆ ನೋಡ್ರಿ. ಆಮೇಲೆ ಕಾಯಿ ಒಡ್ಕೊಳತ್ತಾರ ನೋಡ್ರಿ ಇವಾಗ. ಕಾಯಿ ಒಡ್ಕೊಳ್ಳೋದಾದ್ಮೇಲೆ ಒಂದು ಮಂತ್ರ ಹೇಳ್ತಾರೆ ನೋಡ್ರಿ ಇವಾಗ.
जय जती हनुमान बापू, हरकतेम बरकत खुंटा मुंगरी साईब, बस्ती बाटी साईब, जी जिगन साईब, मुठी अन्न देणो बापू, मेघराजन फेरन ला, गोर घरे हात जोड़न हुबे जे शर्मा रखण साई जीत साई जय भगवान बापू। जय बोलो बाला, जय बोलो बाला। हरकतेम बरकत करणो, खुंटा मुंगरी साई रेणो, बस्ती बाटी साई रेणो, जी जिगन साई रेणो, मुठी अन्न देणो बापू। आयुर्वेदन धूळ करणो, कानेर छमड़ा नाकीने दगड़ा, ई भोग लागो जता देवळे ले जान रजमान करन जीत सवाई करे से भगवान।
ಈ ರೀತಿಯಾಗಿ ಬಾಲಾಜಿ ಮತ್ತು ಹನುಮ ಜಯಂತಿ ಮಾಡಿದ್ವಿ ನೋಡ್ರಿ ನಾವು. ಇಲ್ಲಿ ಕೆಲವೊಂದು ರೂಲ್ಸ್ ಅದಾವ ನೋಡ್ರಿ. ಇದು ಮಾದ್ಲಿ ಏನು ಮಾಡ್ಕೊಂಡಿರ್ತೀವಲ್ರಿ, ಇದನ್ನು ಮದುವೆಯಾಗಿ ಆಪರೇಷನ್ ಮಾಡ್ಕೊಂಡವ್ರಷ್ಟೇ ತಿನ್ಬೋದು ನೋಡ್ರಿ. ಮತ್ತು ಮದುವೆ ಆಗ್ಲಾರ್ದವರು ತಿನ್ನೋ ಹಾಗಿಲ್ಲ ನೋಡ್ರಿ. ಇದು ರೈಸನ್ನು ಯಾರು ಬೇಕಾದವರು ತಿನ್ಬೋದು ನೋಡ್ರಿ. ಇದು ಬಾಲಾಜಿ ಕಾಯಿ ಒಡ್ಕೊಂಡಿರ್ತೀವಲ್ರಿ, ಅದನ್ನು ನಾವು ತಿಂದ್ರೆ ನಡೆಯತೈತ್ರಿ. ಹನುಮಪ್ಪನಿಗೆ ನೋಡ್ದಿರ್ತೀವಲ್ರಿ, ಅದು ತಿನ್ನಬಾರ್ದ್ರಿ. ಈ ರೀತಿಯಾಗಿ ಹನುಮ ಜಯಂತಿಯನ್ನು ಮಾಡಿದ್ವಿ ನೋಡ್ರಿ ನಾವು. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. Thank you.